ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಪ್ಪುವನ್ನು ಹೊರದೂಡೆ ಬಿಟ್ಲ ಗೌರಿ. ಗೌರಿಯ ವಿರುದ್ಧ ಅಪ್ಪು ಕೆಂಡಾಮಂಡಲ. ಅಪ್ಪುವಿನ ಅವತಾರಕ್ಕೆ ಬೆಚ್ಚಿ ಬಿದ್ದ ಮಂಗಳಮ್ಮ. ಅಪ್ಪು ಸೆಡೆತಾನೆ, ತನ್ನ ಪ್ರೀತಿಯನ್ನು ಕಳ್ಕೊಂಡಿದ್ದಾನೆ ಮಗದೊಮ್ಮೆ. ಹಾಗಾದರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತನ್ನ ಅಪ್ಪು ಚೆನ್ನಾಗಿರಬೇಕು, ನನ್ನಿಂದಾಗಿ ಅವನ ಜೀವಕ್ಕೆ ತೊಂದರೆ ಆಗಬಾರ್ದು, ನನ್ನ ಪ್ರೀತಿ ಅಪ್ಪು ಇರುವಷ್ಟು ದಿನನೇ ನನಗೆ ಬೊಗಸೆ ತುಂಬ ಪ್ರೀತಿ ಕೊಟ್ಟಿದ್ದಾನೆ, ಅಂಥ ಪ್ರೀತಿ ಪಡೆಯೋದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಆದರೆ ಜೀವನ ಪರ್ಯಂತ ಅವನ ಜೊತೆ ಇದ್ದು ಪ್ರೀತಿನ ಅನುಭವಿಸೋ ಅದೃಷ್ಟ ನನಗಿಲ್ಲ. ಯಾಕಂದರೆ ನಾನು ಸ್ವಾರ್ಥಿ ಆಗೋದಿಲ್ಲ. ನನ್ನ ಅಪ್ಪು ಪ್ರೀತಿ, ಅವನು ಚೆನ್ನಾಗಿರಬೇಕು, ಅದಷ್ಟೇ ನನಗೆ ಬೇಕಾಗಿರೋದು ಅಂತ ಹೇಳಿ ಯೋಚನೆ ಮಾಡಿದಂಥ ಗೌರಿ ಅಪ್ಪುವನ್ನು ಬಿಟ್ಟು ತವರ ಮನೆಗೆ ಬಂದಿದ್ದಾಳೆ. ಕಾರಣವನ್ನು ತಿಳಿಸ್ದೆ, ತನಗೆ ಆ ಮನೆ ಅಂದರೆ ಆಗೋದಿಲ್ಲ, ಬಡತನ ಸಾಕಾಗಿದೆ, ಶ್ರೀಮಂತರ ಮನೇಲಿ ಬೆಳೆದಿದ್ದ ಹುಡುಗಿ ಆ ಚಿಕ್ಕ ಮನೇಲಿ ಹೇಗೆ ಬದುಕಲಿ, ಈಗ ಸತ್ಯ ಗೊತ್ತಾಗಿದೆ, ಪ್ರೀತಿ ಕುರುಡು ಅಂತಾರೆ, ಹಾಗೆ ಪ್ರೀತಿಯ ಒಂದು ಇದರಲ್ಲಿ ನಾನು ಆ ರೀತಿ ಮಾಡಿಬಿಟ್ಟೆ. ಆದರೆ ಈಗ ಎಲ್ಲವೂ ಕೂಡ ಅರ್ಥ ಆಗ್ತದೆ, ನನಗೆ ಬದುಕು ಕಷ್ಟ ಆಗ್ತದೆ, ನಾನು ಅಲ್ಲಿ ಹೋಗಿ ಬದುಕೋದಿಲ್ಲ, ನಾನು ಎಲ್ಲೇ ಇರ್ತೀನಿ ಅಂತ ಹೇಳಿ ಗೌರಿ ಹೇಳಿ ಮನೆಯವ್ರ ಮುಂದೆ ಹೇಳಿದಾಳೆ. ಗೌರಿಯ ಮಾತನ್ನು ಯಾರೂ ಕೂಡ ನಂಬೋಕ್ಕೂ ರೆಡಿ ಇಲ್ಲ, ಒಪ್ಕೊಳ್ಳೋಕ್ಕೂ ಕೂಡ ರೆಡಿ ಇಲ್ಲ. ಅದೇ ಕಾರಣಕ್ಕೆ ರಘುರಾಮ್ ಹೆಗ್ಡಿಯವರು ಮಂಗಳಮ್ಮನ ಮನೆಗೆ ಬರ್ತಾರೆ. ಮಂಗಳಮ್ಮನ ಮನೆಗೆ ಬಂದಿದ್ದೆ ಅಪ್ಪುನ ಕರ್ಕೊಂಡು ಬಂದಿದ್ದಾರೆ. ಜೊತೆಗೆ ಈ ಕಡೆ ಮಂಗಳಮ್ಮ ಅವ್ರಿಗೆ ಯೋಚನೆ ಆಗಿಬಿಡುತ್ತೆ, ಏನಿದು ರಘುರಾಮ್ ಹೆಗ್ಡೆ ಅವರು ಬಂದು ಅಪ್ಪನ ಕರ್ಕೊಂಡು ಹೋದರು, ಏನಾಗ್ತದೆ ಇಲ್ಲಿ, ಗೌರಿ ಎಲ್ಲಿ ಹೋಗಿರ್ಬೋದು ಅಂತ ತುಂಬ ಆತಂಕ ಆಗ್ತದೆ. ಜೊತೆಗೆ ಈ ಕಡೆ ಖಂಡಿತ ಬರ್ತಾರೆ, ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳಿದಾರಲ್ವ, ಅತ್ತೆ ಯಾಕೆ ಯೋಚನೆ ಮಾಡ್ತಿದ್ದೀರಾ ಅಂತ ಸೌಮ್ಯ ಕೂಡ ಸಮಾಧಾನ ಮಾಡ್ತಿದ್ದಾಳೆ ಮಂಗಳಮ್ಮ ಅವ್ರನ್ನ. ಆದರೂ ಕೂಡ ನಂಗೆ ಯಾಕೋ ಗಾಬರಿ ಆಗ್ತಾ ಇದೆ, ಆ ರಘುರಾಮ್ ಹೆಗ್ಡೆ ಅವ್ರು ಬೇರೆ ಅಪ್ಪನ ಕರ್ಕೊಂಡು ಹೋದರು, ಅದೇ ಏನಾಗಿರ್ಬೋದು ಏನು ಅಂತ ಯೋಚನೆ ಮಾಡ್ತಿದ್ರೆ ಆ ಕಡೆ ಸೇವಂತಿ ಅವ್ರಿಗೆ ಸುಗಂಧವರು ಕಾಲ್ ಮಾಡಿದ್ದೆ, ಇಲ್ಲಿ ಲಕ್ಷ್ಮಿ ಬ ಗೌರಿ ಬಂದಿದ್ದಾಳೆ, ಯಾವುದೇ ಕಾರಣಕ್ಕೂ ಆ ಮನೆಗೆ ವಾಪಸ್ ಬರೋದಿಲ್ಲ ಅಂತ ಹೇಳ್ತಿದ್ದಾಳೆ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಗಿದೆ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ಯಾ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ. ಈ ಕಡೆ ತುಂಬ ಖುಷಿ ಆಗಿಬಿಡುತ್ತೆ. ಮೊದಲು ಈ ವಿಷಯನ ಅತ್ತಿಗೆಗೆ ಹೇಳ್ತೀನಿ ಅಂದಾಗ ನೀನು ಸ್ಟ್ರೈಟಾಗಿ ಹೇಳಿದ್ರೆ ಅನುಮಾನ ಬರುತ್ತೆ, ಆ ರೀತಿ ಸ್ಟ್ರೈಟಾಗಿ ಹೇಳ್ಬೇಡ ಅಂದಾಗ ನನಗೆ ಗೊತ್ತದೆ ನೀವು ಯಾಕೆ ಯೋಚನೆ ಮಾಡ್ತೀರಾ, ಹೇಗೆ ಹೇಳಬೇಕು ಹಾಗೆ ಹೇಳ್ತೀನಿ ಅಂತ ಬಂದಿದೆ. ಈ ಕಡೆ ಅದಕ್ಕೆ ಅದಕ್ಕೆ ನಾನು ಇಡೀ ಮನೆಯೆಲ್ಲ ಹುಡುಕ್ತೆ, ಅದಕ್ಕೆ ಗೌರಿ ಯಾವುದೊಂದು ವಸ್ತುಗಳು ಕೂಡ ಕಾಣಿಸ್ತಿಲ್ಲ. ಅದು ನೋಡಿದೆ ನಂಗೆ ಗಾಬರಿ ಆಯಿತು, ಖಂಡಿತವಾಗ್ಲೂ ಅವಳು ಈ ಮನೇಲಿ ಇರೋಕ್ಕಾಗದೆ ಖಂಡಿತ ಹೊಟ್ಟೋಗ್ಬಿಟ್ಟಿದ್ದಾಳೆ ಅವ್ರ ತವರ ಮನೆಗೆ ಅಂತ ಅನ್ನಿಸ್ತದೆ ಅಂದಾಗ ನನ್ನ ಸೊಸೆ ಏನು ಅಂತ ಗೊತ್ತದೆ, ಯಾವುದೇ ಕಾರಣಕ್ಕೂ ನನ್ನ ಸೊಸೆ ಆ ರೀತಿ ಎಲ್ಲೂ ಕೂಡ ಹೋಗೋಳಲ್ಲ, ಆ ರೀತಿ ಖಂಡಿತವಾಗ್ಲೂ ಅವಳು ಅಪ್ಪು ಹೇಳ್ದಾಗೆ ದೇವಸ್ಥಾನಕ್ಕೆ ಹೋಗಿದ್ದಾಳೆ ಅಂತ ಹೇಳ್ತಿದ್ರೆ ಈ ಕಡೆ ಅರ್ಜುನ ಬಂದಿದ್ದೆ, ಯಾಕಮ್ಮ ಆ ರೀತಿ ಅನ್ಕೋತಿದ್ಯಾ, ನಿಜ ಹೇಳಬೇಕು ಅಂದರೆ ಅದೇ ರೀತಿ ಆಗಿರ್ಬೋದಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ಅರ್ಜುನ ನೀನು ಅಂದಾಗ, ಹಾಗೇನಿಲ್ಲಮ್ಮ ದೇವಸ್ಥಾನಕ್ಕೆ ಹೋಗಿದ್ರು ಹೋಗಿರ್ಬೋದು, ಅಂತ ಹೇಳ್ತಿದ್ದಾಳೆ. ಆದರೂ ಕೂಡ ಏನೋ ಹೇಳೋಕೆ ಬಂದೆ ನೀನು ಅಂದಾಗ ಇನ್ನೇನಮ್ಮ ಹೇಳಿ, ಅತ್ತೆ ಹೇಳ್ದಾಗೆ ಬಟ್ಟೆ ಕಾಣಿಸ್ತಿಲ್ಲ ಅಂದರೆ ಅವಳು ಅವಳ ಮನೆಗೆ ಹೋಗಿರೋದು, ಈ ಮನೇಲಿದ್ದು ಸಾಕಾಗಿದೆ, ಅದಕ್ಕೋಸ್ಕರ ಹೇಳ್ದೆ ಕೇಳಿದೆ ಅವಳು ರಾತ್ರಿ ರಾತ್ರಿ ಮನೆ ಬಿಟ್ಟು ಹೋಗಿದ್ದಾಳೆ, ಇನ್ನೇನು ಈ ರೀತಿ ಹೇಳಿದ್ರೆ ಖಂಡಿತ ನನ್ನ ಸೊಸೆ ಆಗಲ್ಲ, ಆ ರೀತಿ ಮಾಡೋದಿಲ್ಲ ಅಂತ ಹೇಳ್ತೀಯ, ಇನ್ನೇನು ಮಾಡೋಕ್ಕಾಗುತ್ತೆ, ಸತ್ಯನೂ ಹೇಳೋಕ್ಕಾಗಲ್ಲ ನಿನಗೆ. ರಾತ್ರಿ ಪೂರಾನೇ ಅವಳು ಮನೇಲಿಲ್ಲ, ರಾತ್ರಿಯಿಂದ ಅವಳ ಬಟ್ಟೆ ಯಾವುದೇ ಸಂಬಂಧಪಟ್ಟ ವಸ್ತುಗಳು ಕಾಣಿಸ್ತಿಲ್ಲ ಅಂದರೆ ಖಂಡಿತವಾಗ್ಲೂ ಅವಳು ಮನೆ ಬಿಟ್ಟು ಹೋಗಿದ್ದಾಳೆ ಅಂತಾನೆ ಅಮ್ಮ. ಅಂದಾಗ ಇಲ್ಲ, ನನ್ನ ಸೊಸೆ ಆ ರೀತಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಈಗ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಅಂಗಳನ ಗುಡ್ಸೋಕೆ ಬರ್ತಾರೆ. ಅಯ್ಯೋ ಅದಕ್ಕೆ ಈ ರೀತಿ ಅಂಗಳನ ಗುಡಿಸ್ತಾ ಇದ್ರೆ ನೆಲ ಕಿತ್ತೋಗುತ್ತಷ್ಟೇ ಅಂತ ಹೇಳ್ತಿದ್ರೆ ಈ ಕಡೆ ಅರ್ಚನಾ ಬಂದಿದ್ದೆ. ಅಮ್ಮ ನನ್ಗೆ ಗೊತ್ತಾಗ್ತಿದೆ ನಿನ್ನ ಮನಸ್ಸಿಗೆ ಹೇಗಾಗತ್ತೆ ಆಗಿದೆ, ನೀನು ಯಾಕೆ ಈ ರೀತಿ ಆಡ್ತಿದ್ಯಾ ಅಂತ, ಆದರೆ ನಾನು ಹೇಳಿದ್ದು ನಿಜನೇ ಅಮ್ಮ, ಸ್ವಲ್ಪ ಯೋಚನೆ ಮಾಡಿ ನೋಡು ಅಂದಾಗ ಇಲ್ಲ, ನನ್ನ ಸೊಸೆ ಇಷ್ಟು ದಿನದಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಅವಳು ಹೇಗೆ ಅಂತ, ಖಂಡಿತ ಅಂತ ಕೆಲಸ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಮಂಗಳಮ್ಮ. ಅತ್ತ ಕಡೆ ಅಪ್ಪು ಗೌರಿ ಮನೆಗೆ ಹೋಗಿದ್ದಾರೆ. ಈ ಕಡೆ ಗೌರಿ ಕೂಡ ಬಂದಿದ್ದಾಳೆ. ಅಪ್ಪುನ ನೋಡ್ತಿದ್ದಾಗೆ ಶಾಕ್ ಆಗುತ್ತೆ. ಅಪ್ಪು ನೀನು ಇಲ್ಲಿ ಅಂದಾಗ ಗೌರಿ ನೀನು ಇಲ್ಲಿದ್ಯಾ, ಬಾ ಮನೆಗೆ ಹೋಗೋಣ, ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಜೇನು ಇಟ್ಕೊಂಡೆ ಬಂದಿದ್ದಾನೆ ಅಪ್ಪು, ಗೌರಿಗೆ ಇಷ್ಟ ಅಂತ. ಇತ್ತ ಕಡೆ ಗೌರಿ ಮಾತ್ರ ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಆ ಮನೆಗೆ ಬರುವುದಿಲ್ಲ, ನನಗೆ ಆ ಮನೇಲಿದ್ದು ಸಾಕಾಗಿದೆ, ಅದಕ್ಕೋಸ್ಕರ ಮನೆ ಬಿಟ್ಟು ಬಂದಿದ್ದೀನಿ ಅಂತ ಹೇಳ್ತಿದ್ದಾಳೆ. ಏನು ತಮಾಷೆ ಮಾಡ್ತಿದ್ಯಾ ಗೌರಿ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ ನೀನು ತಮಾಷೆ ಮಾಡ್ತಿದ್ಯಾ, ಅದಕ್ಕೆ ನೀವೆಲ್ಲ ಕೂಡ ಸಾಥ್ ಕೊಡ್ತಿದ್ರಾ, ಇದನ್ನೆಲ್ಲ ಹೇಳ್ಕೊಟ್ಟಿದ್ದು ಶರಣನ, ಈ ರೀತಿ ಗೋಳಿಕೋಬೇಕು ಅಂತ, ಶರಣ ಈ ರೀತಿ ಎಲ್ಲ ಮಾಡೋದು ಸರಿ ಇಲ್ಲ ಗೊತ್ತಾ ಅಂತ ಹೇಳಿದ್ದೆ. ಈ ಕಡೆ ನಿಮ್ದು ಯಾವುದೇ ತಮಾಷೆ ನನಗೆ ಬೇಡ, ಎಲ್ಲ ನಂಗೆ ಅರ್ಥ ಆಗಿದೆ, ಬಾ ಗೌರಿ ಮನೆಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ಈ ಕಡೆ ನಿಜವಾಗ್ಲೂ ಅಪ್ಪು ನಾವು ಯಾರು ಕೂಡ ತಮಾಷೆ ಮಾಡ್ತಿಲ್ಲ, ಇಲ್ಲಿ ಸೀರಿಯಸ್ ಆಗಿದೆ ಅಂತ ರಘುರಾಮ್ ಹೆಗ್ಡೆ ಅವರು ಹೇಳ್ತಿದ್ದಾಗೆ ಅಪ್ಪುಗೆ ಆಘ ಆಘಾತವಾಗ್ಬಿಡುತ್ತೆ. ಏನು ಹೇಳ್ತಿದ್ರ ನೀವು ಅಂತ. ಈ ಕಡೆ ಗೌರಿ ಹೌದು ಅಪ್ಪು ನೀನು ಇಲ್ಲಿಂದ ಹೊರಟೋಗ್ಬಿಡು, ಯಾವುದೇ ಕಾರಣಕ್ಕೂ ಕೂಡ ನಾನು ನಿನ್ನ ಜೊತೆ ಬರುವುದಿಲ್ಲ, ನಾನು ನಿನ್ನ ಮುಂದೆ ಇಲ್ಲೇ ಇರ್ತೀನಿ ಅಂದ ತಕ್ಷಣ ಕೈಯಲ್ಲಿದ್ದ ಜೇನು ಹಾಗೆ ಕೆಳಗಡೆ ಚೆಲ್ಲೋಗುತ್ತೆ, ಗ್ಲಾಸ್ ಪೀಸಸ್ ಒಡೆದೋಗುತ್ತೆ. ತದನಂತರ ನೋಡಿದ್ಯಾ ಇದೇ ರೀತಿ ಜೇನು ಆ ಒಂದು ಗ್ಲಾಸ್ ಒಳಗಿರೋ ತನಕ ಅಷ್ಟೇ, ಈಗ ನೋಡಿದ್ಯಾ ಹೇಗೆ ಚೆಲ್ಲಾಪಿಲ್ಲಿ ಆಗಿದೆ, ಹಾಗೆ ನಮ್ಮಿಬ್ಬರ ಸಂಬಂಧ ಕೂಡ ಚೆಲ್ಲಾಪಿಲ್ಲಿ ಆಗ್ಬಿಟ್ಟಿದೆ, ಯಾವುದೇ ಪ್ರೀತಿ ಕೂಡ ಅದ್ರ ಒಳಗಡೆ ಇಲ್ಲ ಅಂತ ಹೇಳ್ತಿದ್ರೆ ಒಂದೇ ದಿನದಲ್ಲಿ ಇಷ್ಟೆಲ್ಲ ಬದಲಾಗೋಕೆ ಹೇಗೆ ಸಾಧ್ಯ, ಇಲ್ಲ ನಾನು ನಂಬೋದಿಲ್ಲ ಅಂತ ಹೇಳ್ತಿದ್ರೆ ನಿಜವಾಗ್ಲೂ ನನಗೆ ಆ ಚಿಕ್ಕ ಮನೇಲಿ ಇರೋಕೆ ಆಗೋದಿಲ್ಲ, ತುಂಬ ಕಷ್ಟ ಆಗ್ತದೆ, ನಾನು ಮಂಗಳಮ್ಮನ ಸೊಸೆಯಾಗಿ ಇರಬೇಕು ಅಂತ ಅಂದ್ಕೊಂಡೆ, ಬಟ್ ಅದು ನನ್ನಿಂದ ಸಾಧ್ಯವಾಗ್ತಿಲ್ಲ ಅಂತ ಗೌರಿ ಹೇಳ್ತಿದ್ದಾಳೆ. ಇಲ್ಲ ನನಗೆ ಗೌರಿ ಹೇಗೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಖಂಡಿತವಾಗ್ಲೂ ಇಲ್ಲ ಗೌರಿ ನೀನು ಈ ರೀತಿ ಮಾತಾಡೋಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಕೈ ಹಿಡ್ಕೊಂಡು ಬಾ ಬಾ ಅಂತ ಹೇಳ್ತಿದ್ರೆ ಇಲ್ಲಿ ಗೌರಿಗೆ ಹರ್ಟ್ ಆಗ್ತದೆ. ಈ ಕಡೆ ಮಾಣಿಕ್ಯ ಬಂದಿದೆ ಬಿಡು ಅಂತ ಹೇಳ್ತಿದ್ರು ಕೂಡ ಅಪ್ಪು ಬಿಡ್ತಿಲ್ಲ. ನಂತರ ಗೌರಿ ತುಂಬ ನೋವಾಗ್ತಿದೆ ಅಂದಾಗ ಅಪ್ಪು ಕೈಯನ್ನ ಬಿಡ್ತಾನೆ. ನಂತರ ಈ ಕಡೆ ಮಾಣಿಕ್ಯಗೆ ಗೌರಿನ ಅಪ್ಪು ಜೊತೆ ಕಳಿಸ್ಕೊಡ್ಬೇಕು, ನಾವು ಅಣ್ಣ ಆದವರು, ಅವಳು ಹೇಳ್ದಾಗ ಕೇಳಬಾರ್ದು ಅಂತ ಶರಣ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ, ನನ್ನ ತಂಗಿ ಮನೇಲಿ ಇರ್ತಾಳೆ ಅಂದರೆ ನಂಗೆ ನಿಜವಾಗ್ಲೂ ಖುಷಿನೇ. ನೋಡು ಅಪ್ಪು, ನಾನೇನು ನಿನ್ನನ್ನು ಬರಬೇಡ ಅಂತ ಹೇಳೋದಿಲ್ಲ, ನೀನು ನನ್ನ ತಂಗಿ ಗಂಡ ಅಂದಮೇಲೆ ನಿನಗೂ ಎಲ್ಲ ರೈಟ್ಸ್ ಇದೆ, ನನ್ನ ತಂಗಿ ಇನ್ನು ಮುಂದೆ ಅಲ್ಲಿಗೆ ಬರುವುದಿಲ್ಲ, ಇನ್ನು ಇಲ್ಲೇ ಇರ್ತಾಳೆ, ನೀನು ಕೂಡ ಬಂದಿರ್ಬೋದು ಅಂದಾಗ ಏನು ಮಾತಾಡ್ತಿದ್ಯಾ ಮಾಣಿಕ್ಯ ನೀನು? ಗೌರಿ ಏನೋ ಆ ರೀತಿ ಮಾತಾಡ್ತಿದ್ದಾಳೆ, ಹಾಗಂತ ನೀನು ಈ ರೀತಿ ಮಾತಾಡೋದ? ಅವಳನ್ನ ಬುದ್ಧಿ ಹೇಳಿ ಕಳಿಸ್ಕೊಡ್ಬೇಕಲ್ವಾ? ನೀನು ನನಗೆ ಅವತ್ತು ಏನು ಮಾತು ಕೊಟ್ಟಿದ್ದೆ ಹೇಳು? ಅವತ್ತು ಪಂಚಾಯಿತಿ ದಿನ ಅಂದಾಗ ನೆನಪು ಮಾಡ್ಕೋತಾರೆ ಮಾಣಿಕ್ಯ ಅವರು. ಅವತ್ತು ಅಪ್ಪು ಏನಾದರೂ ಕಳ್ಳತನ ಮಾಡಿಲ್ಲ ಅಂತ ಪ್ರೂವ್ ಆದರೆ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಕೂಡ ನನ್ನ ತಂಗಿ ಬದುಕಿಗೆ ತೊಂದರೆ ಕೊಡುವುದಿಲ್ಲ, ಅವ್ರಿಗೆ ಹೇಗೆ ಬದುಕಬೇಕು ಅಂತ ಅನ್ಕೋತಾರೋ ಹಾಗೆ ಬದುಕಲಿ ಅಂತ ಹೇಳಿರ್ತಾರೆ. ಅದನ್ನೇ ಅಪ್ಪು ಇಲ್ಲಿ ನೆನಪು ಮಾಡ್ತಾರೆ. ಅವತ್ತು ಆ ರೀತಿ ಹೇಳಿದ ನಿಜ, ಆದರೆ ಇವತ್ತು ನನ್ನ ತಂಗಿನೇ ಬಂದಿದ್ದಾಳಲ್ಲ ಬೇಡ ಅಂತ, ನಿನ್ನೂ ಬರಬೇಡ ಅಂತಿಲ್ಲ, ನೀನು ಕೂಡ ಬಂದು ಇಲ್ಲೇ ಇರ್ಬೋದು ಅವಳ ಜೊತೆ ಅಂತ ಹೇಳಿದಾಗ ಇಲ್ಲಿ ಅಪ್ಪು ನೇರವಾಗಿ ಕೇಳ್ತಾ ಇದ್ದೀನಿ, ಗೌರಿ ಕೊನೆಯ ಬಾರಿ ಬರುವುದಿಲ್ವಾ ನನ್ನ ಜೊತೆ ಅಂದಾಗ, ಇಲ್ಲ ಅಪ್ಪು, ನನ್ಗೆ ಯಾವುದೇ ಕಾರಣಕ್ಕೂ ಅಲ್ಲಿ ಎಂದೂ ಕೂಡ ವಾಪಸ್ ಬರುವುದಿಲ್ಲ, ನಿನ್ನ ನನ್ನ ಸಂಬಂಧ ಮುಗ್ದು ಹೋಯ್ತು ಅಂತ ಹೇಳ್ತಾರೆ. ಮಾತನ್ನು ಕೇಳಿದ್ದೆ ಕೋಪ ಮಾಡ್ಕೊಂಡಂತ ಅಪ್ಪು ಮನೆಗೆ ಹೊಟ್ಟೆ ಬಿಡ್ತಾರೆ. ಆ ಕಡೆ ಮಂಗಳಮ್ಮ ನನ್ನ ಸೊಸೆ ಬರ್ತಾಳೆ ಅಂತಂದ್ರೆ, ಇಲ್ಲಮ್ಮ ಯಾವುದೇ ಕಾರಣಕ್ಕೂ ಗೌರಿ ಬರುವುದಿಲ್ಲ, ಅವಳಿಗೆ ಈ ಮನೆ ಕಷ್ಟ ಅಂತೆ, ಗುಡಿಸ್ಲಂತೆ, ಈ ಮನೆಯಲ್ಲಿ ಉಸಿರು ಕಟ್ಟುತ್ತಿದೆಯಂತೆ ವಾತಾವರಣ, ಅದಕ್ಕೆ ಅವಳು ಅವ್ರಪ್ಪನ ಮನೆಗೆ ಹೋಗಿದ್ದಾಳೆ, ನಾನು ಬಂದೆ ಕರೆದೆ ಬರಲಿಲ್ಲ ಅಂತ ಹೇಳ್ತಿದ್ರೆ, ಇಲ್ಲ ನನ್ನ ಸೊಸೆ ಆ ರೀತಿ ಅಲ್ಲ ಅಂತ ಮಂಗಳಮ್ಮ ಇನ್ನೂ ಕೂಡ ವಾದ ಮಾಡ್ತಿದ್ರೆ, ನಿಜಾನೇ ಹೇಳ್ತಿದ್ದೀನಿ ಅಂತ ಸಿಡಿದಿದ್ದಾನೆ ಅಪ್ಪು. ತಲೆ ಮೇಲೆ ನೀರು ಹಾಕೊಂಡಿದ್ದೆ, ಎಲ್ಲ ಮೋಸ, ಹುಡುಗಿರೇ ಮೋಸ, ನನ್ನ ಪ್ರೀತಿಗೆ ಮಗದೊಮ್ಮೆ ಮೋಸ ಮಾಡಿಬಿಟ್ರು ಅಂತ ಹೇಳಿ ಗೌರಿ ಮೋಸಗಾತಿ, ಎಂಥ ಪಾಪಿ, ಪ್ರೀತಿ ಅನ್ನೋ ಹೆಸರಲ್ಲಿ ನನ್ನ ಬದುಕಿನಲ್ಲಿ ಆಟ ಆಡ್ಬಿಟ್ಲು, ಈ ಹುಡುಗಿಯರಿಗೆ ಪ್ರೀತಿ ಅಂದರೆ ಆಟಿಕೆ ಆಗ್ಬಿಟ್ಟಿದೆ ಅಂತ ಹೇಳಿ ಇಲ್ಲಿ ಅಪ್ಪು ಹೊಸ ಅವತಾರವನ್ನು ತಾಳ್ತಿದ್ದಾರೆ. ಅಪ್ಪುವಿನ ಈ ಒಂದು ಅವತಾರಕ್ಕೆ ಅಮ್ಮ ಮಂಗಳಮ್ಮ ಮನೆಯವ್ರಿಗೆಲ್ಲರೂ ಕೂಡ ಬೆಚ್ಚಿ ಬಿದ್ದಿದ್ದಾರೆ. ಈ ಕಡೆ ಗೌರಿ ತನ್ನ ಮಲ್ಲಿಗೆ ಜೊತೆ, ನೋಡು ಮಲ್ಲಿಗೆ, ನನ್ನ ಅಪ್ಪು ಚೆನ್ನಾಗಿರ್ಬೇಕು, ನನಗೆ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ಅವನ್ನ ಬಿಟ್ಟು ಬದುಕೋದು ನಂಗೆ ತುಂಬಾ ಕಷ್ಟ, ಆದರೆ ಏನು ಮಾಡಲಿ, ಮಂಗಳಮ್ಮನ ಸೊಸೆಯಾಗಿ ಬದುಕಬೇಕು ಅಂತ ಅಂದ್ಕೊಂಡೆ, ಆದರೆ ಆ ಅದೃಷ್ಟ ನನಗಿಲ್ಲ. ಅಪ್ಪು ಬದುಕಿಗೆ ನನ್ನಿಂದ ತೊಂದರೆ ಆಗುತ್ತೆ, ಅವನ ಪ್ರಾಣಕ್ಕೆ ಸಂಚಕಾರ ಆಗುತ್ತೆ ಅಂದರೆ ಖಂಡಿತ ನಾನು ಸ್ವಾರ್ಥಿ ಆಗೋದಿಲ್ಲ, ಅಪ್ಪು ಚೆನ್ನಾಗಿರಲಿ ಅಂತ ಬಯಸ್ತೀನಿ ಅಂತ ಹೇಳ್ತಾಳಾಗಿದೆ. ಮುಂದೇನಾಗುತ್ತೆ ಮುಂದೆ.